ಮಾಡಿದ್ರೆ ರೈತ ಸಂಘ ಅದಕ್ಕೆ ಸಪೋರ್ಟ್ ಕೊಡಲ್ಲ, ಅವ್ರಿಗಿಂತ ಮುಂಚೆ ನಾವೇ ಶಿಕ್ಷೆ ಕೊಡಿ ಅಂತೀವಿ. ಈಗೇನಾಗಿದೆ ಪಾಪ, ಏನೋ ಮಾಡ್ದ, ಯಾಕೆ ವಿಷ ಹಾಕ್ಬೇಕಾಯ್ತು ಅಲ್ಲಿಗೆ ಅಲ್ವಾ? ಅಷ್ಟು ಜ್ಞಾನ ಬೇಡ, ನೀವು ತಾಳ್ಮೆನ ಕಳ್ಕೊಬೇಡಿ. ಯಾವುದೇ ಕಾರಣಕ್ಕೂ ನೀವು ತಾಳ್ಮೆನ ಕಳ್ಕೊಬೇಡಿ. ಹೋಗ್ಲಿ, ಅದಕ್ಕೆ ಪರಿಹಾರನ ನಷ್ಟನ ಏನೋ ಹೋರಾಟ ಮಾಡಿ ಕೊಡಿಸ್ಬೋದಾಗಿತ್ತು. ಈಗಾಗಲೇ ಕೋರ್ಟ್ ಹೇಳಿದೆ, ಅದೇನೋ ಅದನ್ನು ಕೋರ್ಟ್ ಮುಖಾಂತರ ನಡೀತದೆ, ಅದಷ್ಟು ನಾವು ಹೇಳ ಅವ್ರಿಗೆ ಮನೆಯವ್ರಿಗೆ ಒಂದಷ್ಟು ಧೈರ್ಯ ಗಿರ್ಯ ಕೊಡೋ ಅದು ಮಾಡ್ಬೋದ ಹೊರತು ನಾವು ಒಂದು ಅರಣ್ಯನೂ ಇರಬೇಕು, ನಾವು ಇರಬೇಕು. ಹಾಗಾಗಿ ನಾವು ತಪ್ಪುಗಳನ್ನ ಮಾಡಬಾರ್ದು. ಅರ್ಥ ಆಯ್ತಾ ನಿಮ್ಗೆ? ಇಲ್ಲಿ ಯಾರ್ಯಾರು ತಪ್ಪು ಮಾಡಿರೋ ಇಲ್ಲಿ ಬಂದಿಲ್ಲ, ಊರೊಳಗೆ ಇರ್ಬೋದು ತಪ್ಪು ಮಾಡಿರೋರು, ಅವ್ರಿಗೆ ಹೇಳಿ ತಪ್ಪು ಮಾಡಿದ್ರೆ ಶಿಕ್ಷೆ ಕಟ್ಟಿಟ್ಟು ಬುತ್ತಿ ನಾವು ಯಾರೂ ಬರಲ್ಲ, ತಿಳ್ಕೊಳ್ಳಿ. ನಮ್ಮ ತಪ್ಪಿಲ್ಲ ಅಂದರೆ ನಾವು ಕೇಳ್ಬೋದು ಅವ್ರನ್ನ, ಕಾನೂನು ಚೌಕಟ್ಟಲ್ಲಿ ಕೇಳ್ಬೋದು. ಹಾಗಾಗಿ ಈಗ ಅವ್ರು ಒಪ್ಕೊಂಡಿದ್ದಾರೆ, ಕಾಡೊಳಗಡೆ ಸತ್ತೋದ್ರೆ ಪರಿಹಾರ ಕೊಡಲ್ವ ಸರ್? ಅದು ರೂಲ್ಸ್ ಇದೆಯಾ?
ಇಲ್ಲ ಇಲ್ಲ, ಕೊಡ್ಲಿಕ್ಕೆ ಬರಲ್ಲ.
ಅದು ರೂಲ್ಸ್ ಇದೆಯಾ ಅಂದೆ. ಅದಿದ್ದರೆ ಕೊಡಿ, ನಾವು ಉಸ್ತುವಾರಿಯವ್ರಿಗೆ ಹೇಳ್ತೀವಿ.
ಹ್ಞೂ, ಆಯ್ತು, ನಾನು ಫಾರ್ವರ್ಡ್ ನಿಮ್ಮದು ನಿಮ್ಮ ಅಹವಾಲಲ್ಲಿ ನೀವು ಬರ್ದಿರಲ್ಲ.
ಅದು ನಿಮಗೆ ಅದು ನಿಮ್ಮಿಂದ ಮೀರಿದರೆ ಕೊಡ್ತೀವಿ, ಅದೊಂದು ಕಾಪಿ ಕೊಡಿ ನಮಗೆ. ಈಗ ಉಸ್ತುವಾರಿಯವ್ರು ಬಂದಾಗ ನಾವು ಅದನ್ನ ಸರ್ಕಾರದಿಂದ ಅದು ಕೊಡೋಕೆ ಮಾಡಿಸ್ತೀವಿ. ಯಾಕಂದರೆ ಒಂದು ಹಸು ತಿಂದರೆ ಹುಲಿನೂ ಚೆನ್ನಾಗಿರುತ್ತೆ, ಚಿರತೆನೂ ಚೆನ್ನಾಗಿರುತ್ತೆ, ಜಾಸ್ತಿ ಇರುತ್ತೆ. ಅದಕ್ಕೆ ಪರಿಹಾರ ಎಷ್ಟೈತೆ ಅಷ್ಟು ಕೊಡಿ ಅಷ್ಟೇ. ಹಾಗಾದ್ರೆ ನೀವು ಎಲ್ಲರೂ ಬಿಟ್ಕೊಂಡು ಹೋಯ್ತಾರೆ, ಮೇಯಿಸ್ತಾರೆ, ಅವು ಚೆನ್ನಾಗಿರ್ಬಿಡಿ, ಇವು ಚೆನ್ನಾಗಿರ್ಬಿಡಿ, ಕಾಡು ಚೆನ್ನಾಗಿರ್ತದೆ ಅಲ್ವಾ?
ಸರ್, ಒಂದು ವಾರ್ಡ್ ಒಂದು ಒಂದು ಎರಡು ಹೋದ್ರೆ ಪ್ರಾಬ್ಲಮ್, ಅದೇನು ಪ್ರಾಬ್ಲಮ್ ಇಲ್ಲ ಸರ್.
ಅಲ್ಲ, ನೀವು ಕೊಡಿ ಈಗ.
ಒಂದು ಏಳು ಶಿವಪ್ಪ
ಮೂರು ಇಲ್ಲ, ನಲ್ವತ್ತು ಮೂರು ಇದೆ
ಅಲ್ಲ, ಇಲ್ಲಿ ಕೇಳಿ ಪ್ರಕಾಶ್,
ಶಿವಪ್ಪ ಒಂದು ನಿಮಿಷ ಒಂದು ನಿಮಿಷ ಒಂದು ಏಳಾದರೂ ಕೊಡಬೇಕು, ಒಂದು ನಿಮಿಷ, ಒಂದು ಏಳಾದರೂ ಕೊಡಬೇಕು, ಮೂರು ನಾಲ್ಕಾದರೂ ಕೊಡಬೇಕು,
ಅಲ್ಲ, ಹೇಳ ಸರ್.
ಏ
ಒಂದೇ ದಿನದಲ್ಲಿ ಎರಡು ಮೂರು
ಸರಿನಾ?
ಪ್ರಕಾಶ್, ಇಲ್ಲಿ ಕೇಳಿ ಇಲ್ಲಿ
ಹೊಡಿತದೆ, ಒಂದೇ ದಿನದಲ್ಲಿ ಎರಡು ಮೂರು ಹೊಡಿತದೆ.
ಪ್ರಕಾಶ್,
ಅಲ್ಲ, ಎಷ್ಟು ದಿನ ಕೊಡಲೇಬೇಕು ಅಂತ ಹೇಳಿ ಅದು ಇವರು ಬರಲ್ವಂತ ಕಾಪಿ ಕೊಡ್ತಾರೆ, ಅದನ್ನು ಉಸ್ತುವಾರಿ ಅವ್ರಿಗೆ ಹೇಳೋ ಈಗ.
ಏ ನಮಗೊಂದು ರಿಪ್ರೆಸೆಂಟೇಷನ್ ಕೊಡಿ, ನಾವು ಕಳಿಸ್ತೀವಿ.
ಮತ್ತು ನೀವು ಸರ್ ನೇಚರ್ ಕ್ಯಾಂಪ್ಗಳನ್ನ ಮಾಡಿ. ನೇಚರ್ ಕ್ಯಾಂಪು ಯಾರ್ಯಾರೋ ಉಳ್ಳವ್ರಿಗೆಲ್ಲ ರೈತರಿಗೆ ಕರ್ಕೊಂಡೋಗಿ ಆಯಾ ಡಿವಿಷನ್ಲಿ ಹಿಂದೆ ಎದ್ದ ನೇಚರ್ ಕ್ಯಾಂಪ್ಗಳನ್ನ ಮಾಡಿ ಅವ್ರ ಬಗ್ಗೆ, ಕಾಡಿನ ಬಗ್ಗೆ, ಪ್ರಾಣಿಗಳು ಏನು ಗೊತ್ತಾ, ಹುಲಿ ಇದ್ದರೆ ಯಾತಕ್ಕೆ ಹುಲಿ ಅಂತಾರೆ.
ರೈತರಿಗೆ ಮಾಡೋದು.
ಒಂದು ನಿಮಿಷ, ಏ ಹುಲಿ ಇರೋದು ಯಾತಕ್ಕೆ ಅಂತಾರೆ ಒಂದಷ್ಟು ಜನ ಅಲ್ವಾ? ಹುಲಿ ಇದ್ದರೆ ಎಲ್ಲ ಪ್ರಾಣಿಗಳಿರುತ್ತೆ, ಚೆನ್ನಾಗಿರುತ್ತೆ, ಕಾಡು ಸಮೃದ್ಧಿಯಾಗಿರುತ್ತೆ ಅಂತ. ಅದು ಯಾಕೆ ಅನ್ನೋದು ವಿವರಿಸಿ ಹೇಳಿ, ನಮಗೂ ಎಲ್ರಿಗೂ ಗೊತ್ತಿಲ್ಲ ಅದು. ಹುಲಿ ಚಿರತೆಗಳು ಈ ಥರ. ಮತ್ತು ನಮ್ಮ ಕೆಲಸಗಳು, ನಿಮ್ಮ ಕೆಲಸಗಳು ಏನೇನು ಮಾಡಬೇಕು, ಬೆಂಕಿ ಬಿದ್ದಾಗ ನಾವೆಲ್ಲ ಹೆಂಗೆ ಕೈ ಜೋಡಿಸ್ಬೇಕು, ಸ್ಥಳೀಯರು ಹೆಂಗೆ ನಿಮ್ಮೊಂದು ಚೆನ್ನಾಗಿರ್ಬೇಕು, ನೀವು ಯಾವ ಆ ಥರ ಒಂದು ಒಂದು ನೇಚರ್ ಕ್ಯಾಂಪ್ಗಳನ್ನ ಮಾಡಿ ಬೇಗ ಅದಾಗಬೇಕು ನಿಮಗೆ. ಇಂಥ ಕಾಡಂಚಿನ ಗ್ರಾಮಗಳು ಮತ್ತು ಹೊರಗಡೆ ಅವ್ರನ್ನ ಕಾಡಿನ ಬಗ್ಗೆ ಅರಿವನ್ನು ಜಾಸ್ತಿ ನಮ್ಮ ಚಾಮರಾಜನಗರದಲ್ಲಿ ಹೆಚ್ಚು ಮಾಡಬೇಕು. ಹಾಗಾಗಿ ಮೂರು ಡಿವಿಷನ್ನು ನಾವು ಉಸ್ತುವಾರಿಗೆ ಹಾಕಿದ್ದು. ಇನ್ನೊಂದಷ್ಟು ನಮಗೆ ಒಂದು ಹದಿನೈದು ದಿನದೊಳಗೆ ಇದು ಏನು ತಗೊಂಡ್ರಿ ನೀವು, ಏನು ಮಾಹಿತಿ ತಗೊಂಡ್ರಿ, ಏನು ಕೆಲಸ ಮಾಡಿದ್ರಿ, ನಮಗೆ ವಾಟ್ಸಪ್ ಮುಖಾಂತರ ಮತ್ತು ನಿಮ್ಮ ಅರ್ಜಿ ಮುಖಾಂತರ ನಮಗೆ ಲಿಖಿತ ಮೂಲಕ ನಮಗೆ ನೀವೇನೇನು ಇದು ಸರ್ಕಾರಕ್ಕೆ ಬರ್ದಿದ್ದೀರಾ, ನಿಮ್ಮ ಕೆಳಗಡೆ ಏನೇನು ಮಾಡಿದಿರಾ, ಕೋತಿಗಳು ಎಲ್ಲನೂ ಹಾಳು ಮಾಡ್ತಾರೆ, ಎನ್ ಆರ್ ಇ ಜಿಲಿ ಬೇಕಾ, ನಿಮ್ಮ ಇಲಾಖೆಯಲ್ಲೂ ಎನ್ ಆರ್ ಇ ಜಿ ಇದೆ, ಬಳಸ್ಕೊಳ್ಳಿ, ಬಿಟ್ಟು ಅವ್ರನ್ನ ಇರಿಸ್ಕೊಡಿ. ಹಾಂ, ಕೊಡ್ಬೋದಲ್ಲಪ್ಪ?
ಕೊಡಿ ಕೊಡಿ.
ಏನು ಐದು ಹುಲಿ, ಒಂದು ತಾಯಿ, ನಾಲ್ಕು ಮರಿ ಸಹಜ ಏನು ಸಾ ಸಾ ಸಾವನ್ನಪ್ಪಿದೆ, ವಿಷಪ್ರಾಸದಿಂದ ಸಾವನ್ನಪ್ಪಿದೆ. ಇದಕ್ಕೆ ರೈತರ ಜೊತೆಗೆ ಅರಣ್ಯ ಇಲಾಖೆಯು ಜವಾಬ್ದಾರಿ. ಯಾಕಂದರೆ ಇವರಿಗೆ ದುಡ್ಡು ಕೊಟ್ಟಿರ್ತೀವಿ, ಸಾಕಷ್ಟು ಸಂಬಳ ಕೊಟ್ಟಿರ್ತೀವಿ, ವೆಪನ್ಸ್ಗಳು ಕೊಟ್ಟಿರ್ತೀವಿ, ವೆಹಿಕಲ್ ಕೊಟ್ಟಿರ್ತೀವಿ, ಸಿಬ್ಬಂದಿ ಕೊಟ್ಟಿರ್ತೀವಿ. ಹಾಗಾಗಿ ಇವರು ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಆ ಏನು ಹಸುಗಳಿಗೆ ವಿಷ ಹಾಕಿದ ವಾಸನೆ ಬರೋದು, ವಾಸನೆಯಿಂದ ಅದನ್ನು ತಡೆಗಟ್ಬೋದಾಗಿತ್ತು. ಅಲ್ಲಿನ ಗಸ್ತು ತಿರುಗವರಿಗೆ ಬೇಜವಾಬ್ದಾರಿ, ಜೊತೆಗೆ ಅವರು ಸಂಬಳಗಳು ಕೊಟ್ಟಿಲ್ಲ. ಮತ್ತು ಇಲ್ಲಿನ ಮೇಲಾಧಿಕಾರಿಗಳು ಯಾವತ್ತೂ ಯಾರನ್ನೂ ಕರೆದು ಮೀಟಿಂಗ್ ಮಾಡಲ್ಲ, ತಮ್ಮದೇ ಆದ ದುರಹಂಕಾರದಲ್ಲಿ ಬೆಂಗಳೂರಲ್ಲೋ ಮೈಸೂರಲ್ಲೋ ಇದ್ಕೊಂಡು ಕಾಲ ಕಳೀತಿದ್ದಾರೆ. ಹಾಗಾಗಿ ರೈತನಿಗಿಂತ ಜಾಸ್ತಿ ಜವಾಬ್ದಾರಿ ಅದು ಅರಣ್ಯ ಇಲಾಖೆಗೆ. ಹಾಗಾಗಿ ಏನು ಇವತ್ತಿನ ಉದ್ದೇಶ ಅಂದರೆ, ಏನು ಅಲ್ಲಿಂದ D C F A C F R ಎಫ್ನ suspend ಮಾಡಿ ಅವ್ರನ್ನ ಕೆಲಸದಿಂದ ವಜಾ ಮಾಡಿ ಆಮೇಲೆ ತನಿಖೆನ ಪ್ರಾರಂಭಿಸಬೇಕು. ತನಿಖೆನ ಅವರು ಅರಣ್ಯ ಇಲಾಖೆಗೆ ಕೊಡಬಾರ್ದು, ಜಿಲ್ಲಾಧಿಕಾರಿ ಮೇಲ್ಪಟ್ಟವರು ಬೇರೆಯವರಿಗೆ ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ಜೊತೆಗೆ ಏನು ಮಾನವ ಪ್ರಾಣಿ ಸಂಘರ್ಷ ಜೊತೆಗೆ ಬೆಳೆ ಹಾನಿ ಏನು ನಡೀತಾ ಇದೆ ಅದು ಅರಣ್ಯ ಇಲಾಖೆಯ ಬೇಜವಾಬ್ದಾರಿಯಿಂದ. ಯಾಕಂದರೆ ಹಿಂದೆ ನಾವು ಹಿಂದಕ್ಕೆ ನಾವು ಹೋದರೆ ಕಾಡು ಚೆನ್ನಾಗಿತ್ತು, ರೈತರು ಅಲ್ಲಿ ವಾಸ ಮಾಡ್ತಿದ್ರು, ದನಗಳು ಸಾವಿರಾರು ದನಗಳಿದ್ದು ಎಲ್ಲ ಚೆನ್ನಾಗಿತ್ತು. ಯಾವಾಗ ಅರಣ್ಯ ಇಲಾಖೆ ಎಂಟ್ರಿ ಎಂಟ್ರಾಯ್ತದೆ, ತಮ್ಮ ದುರಹಂಕಾರದಿಂದ ದುರಹಂಕಾರದ ವರ್ತನೆಗಳಿಂದ ಕಾಡು ಇವತ್ತು ಕ್ಷೀಣಿದೆ, ಪ್ರಾಣಿಗಳು ಆ ಎಲ್ಲಿಂದನೂ ಕರ್ಕೊಂಬಂದು ಈಗ ಬಿಟ್ಟಿದೆ. ಹಾಗಾಗಿ ನಮಗೆ ಕಾಡು ಚೆನ್ನಾಗಿರ್ಬೇಕು, ಹುಲಿ ಇದ್ದರೆ ಎಲ್ಲವೂ ಸಮೃದ್ಧವಾಗಿರುತ್ತೆ, ನಮಗೂ ಗೊತ್ತು. ಕಾಡಿರ್ಬೇಕು, ನಾಡಿರ್ಬೇಕು, ರೈತರಿರ್ಬೇಕು. ಹೇಳ್ದು ಇವತ್ತು ಆಯಿತು, ಪ್ರಾಣಿಗಳು ಇರಬೇಕು, ನಾಡುಗಳು ನಾವು ಇರ್ತೀವಪ್ಪ. ಆದರೆ ಮಧ್ಯಾಹ್ನಕ್ಕೆ ನೀವೇನು ಊಟ ಮಾಡ್ತೀರಾ? ಅನ್ನದ ತಟ್ಟೆಗೆ ಹಾಕೊಂಡಾಗ ಏನು ಊಟ ಮಾಡ್ತೀರಾ? ನೀರು ಏನು ಕುಡಿತೀರಾ? ಹಾಗಾಗಿ ನಿಮಗೆ ಸೌ ರೈತ ಬೇಡವಾ? ರೈತ ಕಾಡು ಎರಡನ್ನೂ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಸಮತೋಲವನ್ನು ಕಾಪಾಡಬೇಕು. ಹಾಗಾಗಿ ಒಂದು ಮಿಸ್ಟೇಕ್ ಆಗ್ಬೋದು. ಹಾಗಾಗಿ ನೀವು ರೈತರಿಗೂ ತೊಂದರೆ ಕೊಡು, ರೈತರ ಸಹಭಾಗಿತ್ವ ಪ್ರೀತಿ ವಿಶ್ವಾಸ ತಗೊಂಡು ಇಂಥ ಕೆಲಸಗಳನ್ನು ತಡಿಬೋದು. ಜೊತೆಗೆ ಇವತ್ತು ಟ್ರೆಂಚಿಂಗ್ ಕೊಡಬೇಕು, ಬ್ಯಾರಿಕೇಡ್ಗಳು ಹದಿನೈದು ಅಡಿ ನೀವು ಫೆನ್ಸಿಂಗ್ ಮಾಡಿ, ಹಾಗಾದ್ರೆ ಹುಲಿ ಚಿರತೆ ಹೊರಗಡೆ ಬರಲ್ಲ. ಇವತ್ತು ರೈತನಿಗೆ ಎಷ್ಟು ಬೆಳೆ ನಷ್ಟ ಆಗ್ತಾ ಇದೆ. ಒಬ್ಬ ಈಗ ಹುಲಿ ಸೋತಾಯ್ತು, ಎಲ್ಲ ಬಂದ್ಬಿಟ್ರಿ ಮಿನಿಸ್ಟ್ರು, ಅದೇ ಮಾ ಆನೆ ತುಳಿದು ಸಾಯ್ತಾನೆ, ಹುಲಿ ತಿಂದು ಸಾಯ್ತದೆ, ಆ ಯಾವ ಮಿನಿಸ್ಟ್ರುಗಳು ಬರಲ್ಲ. ಹಾಗಾದ್ರೆ ಮನುಷ್ಯನಿಗೆ ಬೆಲೆ ಇಲ್ವಾಗ ನೀವೆಲ್ಲ ಯಾರು ಹಾಗಾರೆ? ಹಾಗಾಗಿ ಇವೆಲ್ಲ ಮಾಡಬೇಕು. ಮತ್ತು ದನಗಳಿಗೆ ನೀವು ತೊಂದರೆ ಕೊಡಬಾರ್ದು, ದನಗಳ ಮೇಯ್ಸೋಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು. ಅದ್ರ ಜೊತೆಗೆ ತಮಿಳ್ನಾಡಿಂದ ನೀವು ಕರ್ಕೊಂಬಂದಿರ್ತೀರ, ನಾವು ಕಾವೇರಿ ಮೇಡಮ್ ಇಂದ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ರಾಮು ಸರಿಂದ ಒಂದು ಒತ್ತಾಯ, ನೀವು ಸೆನ್ಸಸ್ ಮಾಡಿಸಿ, ಕರ್ನಾಟಕದಲ್ಲಿ ಇದ್ದರೆ ದನಗಳನ್ನ ಉಳಿಸ್ಕೊಳ್ಳಿ, ತಮಿಳ್ನಾಡವರು ಕಳಿಸಿ. ಅವ ನಾವು ಮೂಲ ಜಿಲ್ಲಾ, ಅದಕ್ಕೆ ಸೆನ್ಸಸ್ ಮಾಡಿ ಯಾವುದೇ ಕಾರಣಕ್ಕೂ ರೈತ ಗೊಬ್ಬರಕ್ಕಾಗಿ ದನಗಳ ಕಾದು ತನ್ನ ಪ್ರಾಣ ಒತ್ತೆ ಇಟ್ಕೊಂಡು ಗೊಬ್ಬರ ಕಾಸುಗೋಸ್ಕರ ಮೇಯಲ್ಲ. ಬರೀ ನಿಮ್ಮದು ಸುಳ್ಳು ಸುಳ್ಳು ಆಪಾದನೆಗಳು ಮಾಡೋದು ಬೇಡಿ.
ಪ್ರಾಣಿಗಳಿಗೆ ನೀರು ವ್ಯವಸ್ಥೆ,
ಹಾಗಾಗಿ ನೀವು ಕಾಡೊಳಗಡೆ ನೀರಿನ ವ್ಯವಸ್ಥೆ ಮಾಡಿ. ಕಾಡೊಳಗೆ ಒಳಗಡೆ ಬೋರ್ ಹಾಕಿಸ್ತೀವಿ ಅಂದರೆ ಅದು ಅವೈಜ್ಞಾನಿಕ. ನೀರು ತೆಗೆದ್ರೆ ನೀರು ಬರಬೇಕು, ಅಲ್ಲಿ ಅಂತರ್ಜಲ ಹಿಂಗಬೇಕು, ಕೆರೆ ಕಟ್ಟೆ ಡ್ಯಾಮ್ಗಳು ಕ ಕ ಇದು ಮಾಡಬೇಕು, ಅಂದ ಡ್ರೈನು ಜೊತೆಗೆ ಅಲ್ಲಲ್ಲೇ ನಿಲ್ಸೋ ನೀರು ತಡೆಗೋಡೆಗಳನ್ನ ಮಾಡಬೇಕು.
ಡ್ರೈನು,
ಹೀಗಾಗಿ ಇದಿಷ್ಟೆಲ್ಲ ಮಾಡದೆ ಹೋದರೆ ಭಾಳಷ್ಟು ಕಷ್ಟಗಳಾಗ್ತವೆ.
ಕೃಷಿ ಹೊಂಡ ಮಾಡಿದ್ದೀರಾ?
ಹಾಗಾಗಿ ನಾವು ಇಷ್ಟೆಲ್ಲ ನಾವು ಒಟ್ಕೊಂಡು ಇವತ್ತು ನಮ್ಮ ನಾವು ಮಾಡ್ತಾ ಇದ್ದೀವಿ. ಯಾಕೆ ದನಗಳು ಇರಬೇಕು, ಎಲ್ಲರೂ ಇರಬೇಕು ಅಂತೇಳಿ ಒತ್ತಾಯ ಮಾಡಿ ಅದಕ್ಕೆ D F O B R T D F O ಬಂದಿದ್ದರು, ಕಾವೇರಿ ಡಿ ಎಫ್ ಬಂದಿದ್ರು, ಮಲೆ ಮಹದೇಶ್ವರದ ಎ ಸಿ ಎಫ್ ಬಂದಿದ್ರು. ಎಲ್ಲರೂ ನಾವು ನಿಮಗೆ ಸ್ಪಂದನೆ ಕೊಡ್ತೀವಿ. ರೈತರನ್ನ ವಿಶ್ವಾಸ ತಗೊಂಡು ಅಲ್ಲಲ್ಲೇ ನ್ಯಾಚುರಲ್ ನೇಚರ್ ಕ್ಯಾಂಪ್ಗಳನ್ನ ಮಾಡ್ತೀವಿ. ರೈತರಿಗೆ ಕಾಡು ಬಗ್ಗೆ ತಿಳಿಸ್ತೀವಿ.